ನಾಲ್ಕು ಜನ ಅವ್ರೆ, ಅವ್ರಿಗೆಲ್ಲ ಒಂದೊಂದ್ ಕೊಠಡಿ ಬೇಕು. ಯಾಕಂದ್ರೆ ನಾ ಬೇರೆಯವ್ರ ಪಾಠ ಮಾಡುವಾಗ ನಾವು ಸುಮ್ನೆ ಕುತ್ಕೋಬೇಕಾಗುತ್ತೆ.
ಕೊಟ್ಟಿದ್ದಾರೆ. ಎಂಬತ್ತೈದು ಭಾಗ ಆ, ಗ್ರಾಮೀಣ ಪ್ರದೇಶದವರೇ ಕೊಟ್ಟಿರೋದು ಜಾಗನ. ಆ ಜಾಗಕ್ಕೆ ಕೈ ಹಾಕಕ್ಕೆ ಇವ್ರು ಯಾರು? ಬೇರೆ
ಆಯಾ ಸರ್ಕಾರಿ ಶಾಲೆಯಲ್ಲೇ ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ನೀಡಬೇಕು.
ಯಾರು ಆ ಗ್ರಾಮೀಣದಲ್ಲಿ ಮುಖ್ಯವಾಗಿರ್ತಾರೆ, ಯಾರು ಅನುಕೂಲವಾಗಿರ್ತಾರೆ ಅಂತವ್ರು ದಾನವಾಗಿ ಎರಡು ಎಕರೆ ಮೂರು ಎಕರೆ ಜಮೀನು ಕೊಟ್ಟಿದ್ದಾರೆ ಸರ್ಕಾರ ಶಾಲೆಗೆ. ಸರ್ಕಾರದವ್ರು ಎಷ್ಟು ಕೊಟ್ಟಿದ್ದಾರೆ? ಎಂಬತ್ತೈದು ಭಾಗ ಆ, ಗ್ರಾಮೀಣ ಪ್ರದೇಶದವರೇ ಕೊಟ್ಟಿರೋದು ಜಾಗನ. ಆ ಜಾಗಕ್ಕೆ ಕೈ ಹಾಕಕ್ಕೆ ಇವ್ರು ಯಾರು? ಬೇರೆ ಬೇರೆ ಇದಕ್ಕೆ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಯಾಕೆ ಕೊಡ್ತಾರೆ? ಯಾವ ಯಾವ್ದು ರಾಜಕೀಯದವ್ರು ಕೊಟ್ಟಿದ್ರು ಜಾಗನ?
ಏನ್ ತಿಂದೆ ಇವಾಗ?
ಆಯಾ ಗ್ರಾಮದವ್ರು ಕೊಟ್ಟಿರೋದು ಜಾಗನ. ಯಾರು ಉನ್ನತವಾಗಿದ್ರು, ಸಾಹುಕಾರ ಇದ್ರು, ಯಾರು ಅವು- ಏನು ಊರಿನ ಮುಖ್ಯಸ್ಥರಿದ್ರು, ಎರಡು ಎಕರೆ ಮೂರು ಎಕರೆ ನಾಲ್ಕು ಎಕರೆ ಐದು ಎಕರೆವರೆಗೂ ಕೊಟ್ಟಿದ್ದಾರೆ.
ಮನೇಲಿ ತಿಂದ? ನಿನ್ ಮನೆ ಕರ್ಕೊಂಡು ಹೋಗ್ತೀನಿ ಮನೆಗೆ ನಮ್ಮನ್ನ.
ಆ ಜಾಗನ ಕಬಳಿಸಕ್ಕೋಸ್ಕರ ಇವರು ಮ್ಯಾಗ್ನೆಟ್ ಶಾಲೆ ಅಂತ ಏನು ಮಾಡ್ತಾರೆ, ಅಲ್ಲಿಗೆ ಮ್ಯಾಗ್ನೆಟ್ ಆಗ್ತಾ ಇದಾರೆ ಇವರು ಜಾಗಕ್ಕೆ.
ಹ್ಮ್. ಅಷ್ಟೇ, ಮೈಕ್ ಆಫ್ ಮಾಡು.
ಅದು ನಿಲ್ಲಬೇಕು.
ಅಷ್ಟೇ ಮಾತಾಡೋದು.
ಏನು ಏಕನಿ ಈ ರಾಜ್ಯದಲ್ಲಿ ಒಂದೇ ರೀತಿ ಶಿಕ್ಷಣ ಸಿಗಬೇಕು ಎಲ್ರಿಗೂ, ಬಡವರಿಗೆ, ಪುಣ್ಯವಂತರಿಗೆ, ಮಂತ್ರಿ ಮಕ್ಕಳಿಗೆ, ಎಲ್ರಿಗೂ ಸಿಗ್ಬೇಕು.
ಬಂದಿರೋದು ಇವಾಗ. ಯಾಕೆ ಸರ್ಕಾರಿ ಶಾಲೆ ಉಳಿಸ್ಕೋಬೇಕು?
ಆ ರೀತಿ ಆಗ್ಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಡೀತಾನೆ ಇರ್ತದೆ ಅಂತ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ ಕರ್ನಾಟಕ ರಾಜ್ಯ ಎಸ್ ಡಿ ಎಂ ಸಿ ಸಂಘದಿಂದ ನಮ್ದು ಎರಡು ಬೇಡಿಕೆ ಇದೆ. ಒಂದನೇ ಬೇಡಿಕೆ, ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟ ಆಯಾಯ ಊರಿನಲ್ಲೇ ಆಯಾಯ ಸರ್ಕಾರಿ ಶಾಲೆಯಲ್ಲೇ ಸಿ ಬಿ ಎಸ್ ಸಿ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಎರಡನೇದು, ಆರನೇ ಕ್ಲಾಸಿಂದ ಹನ್ನೆರಡು ಹನ್ನೆರಡನೇ ಕ್ಲಾಸ್ ಗಂಟ ಪ್ರತಿಯೊಂದು ಗ್ರಾಮ ಗ್ರಾಮ ಪಂಚಾಯತಲ್ಲೂ ನವೋದಯ ಮಾದರಿ ವಸತಿ ಶಾಲೆ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ರಾಜ್ಯದಲ್ಲಿರೋ ನೈಂಟಿ ನೈನ್ ಪರ್ಸೆಂಟು ಶಿಕ್ಷ ಶೈಕ್ಷಣಿಕ ಸಮಸ್ಯೆ ಸಾಲ್ವ್ ಆಗುತ್ತೆ. ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಗಂಟ ಆಯಾ- ಆಯಾಯ ಗ್ರಾಮದಲ್ಲಿ ಮಕ್ಕಳು ಓದ್ತಾರೆ, ಆರರಿಂದ ಹನ್ನೆರಡನೇ ಕ್ಲಾಸ್ ಗಂಟ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಓದ್ತಾರೆ. ಇವೆರಡೇ ನಮ್ದು ಬೇಡಿಕೆ. ಇದೇನಾರ ನಮ್ಗೆ ಈಡೇರಿಸುವ ಭರವಸೆ ಏನಾರ ಕೊಡ್ಲಿಲ್ಲ ಅಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕು ಜನವರಿ ಇಪ್ಪತ್ತಾರನೇ ತಾರೀಕು ದೇಶಕ್ಕೆ ಸಂವಿಧಾನ ಬಂದು ಪ್ರಜಾಪ್ರಭುತ್ವ ಬಂದು ಎಪ್ಪತ್ತೈದು ವರ್ಷ ಆಗುತ್ತೆ. ಅವತ್ತಿನ ದಿನ ನಾವು ಬಲಗೈಯಲ್ಲಿ ರಾಷ್ಟ್ರಧ್ವಜ ಹಿಡಿತೀವಿ, ಎಡಗೈಲಿ ಕಪ್ಪು ಬಾವುಟ. ಬಲಗೈಲಿ ರಾಷ್ಟ್ರಧ್ವಜ ಸಂವಿಧಾನ ಸಂವಿಧಾನದ ಪರವಾಗಿ ಅಭಿಮಾನಕ್ಕೆ ಅದ್ರ ಗೌರವ ಸೂಚಕವಾಗಿ ಬಲಗೈಲಿ ರಾಷ್ಟ್ರಧ್ವಜ ಹಿಡಿತೀವಿ, ಮತ್ತೆ ಎಡಗೈಲಿ ಕಪ್ಪು ಬಾವುಟ ಸರ್ಕಾರಕ್ಕೆ ಹಿಡಿದು ರಾಜ್ಯಾದ್ಯಂತ ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಕ್ಷೇತ್ರ, ಮೂವತ್ತೊಂದು ಜಿಲ್ಲಾ ಕೇಂದ್ರದಲ್ಲಿ ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಕಾರ್ಯಕರ್ತರು ಅವರ ಮಕ್ಕಳಿದ್ದಾರೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ಮಕ್ಕಳ ಕೈಲಿ ಬಲಗೈಲಿ ರಾಷ್ಟ್ರಧ್ವಜ, ಎಡಗೈಲಿ ಕಪ್ಪು ಬಾವುಟ ಹಿಡಿದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮತ್ತೆ ಇದಕ್ಕೆ ಸುಮಾರು ಸಂಘಟನೆಗಳು ನಮ್ಮ ಬೆಂಬಲಕ್ಕಿದೆ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ನನ್ನ ಹೆಸರು ರೇವಣ್ಣ ಅಂತೇಳಿ, ಮೈಸೂರಿನ ಕೂರ್ಗಳ್ಳಿ ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ರಾಜ್ಯದ ಪ ಎಸ್ ಡಿ ಎಂ ಸಿ ಸಂಘದ ಪದಾಧಿಕಾರಿಗಳು. ನಾನು ಸರ್ಕಾರಕ್ಕೆ ಈಗ ಈ ವಿಷಯದಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಯಾವ ಯೋಗ್ಯತೆ ಇಟ್ಕೊಂಡು ಸರ್ಕಾರ ನಡೆಸ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ಸುಮಾರು ಒಂದು ಐದು ವರ್ಷಗಳ ಹಿಂದೆ ಹೋರಾಟ ಮಾಡಿ ಆ ಎಂಟನೇ ತರಗತಿ ತಂದ್ರೆ ಆ ಎಂಟನೇ ತರಗತಿಗೆ ಟೀಚರೇ ಕೊಡ್ಲಿಲ್ಲ. ಇದೇ ನಿಮ್ಮ ಯೋಗ್ಯತೆ?
ಆ ಈಗ ಹೋದ ಈ ಹೋ- ಈ ವರ್ಷದಿಂದ ನೀವು ಇಂಗ್ಲಿಷ್ ಮೀಡಿಯಂ ಅಂತ ಮಾಡಿದೀರಾ, ಇಂಗ್ಲಿಷ್ ಟೀಚರ್ಗಳ ಕೊಟ್ಟಿದ್ದೀರಾ. ಆ ಬೇಕು ಅಂತ ಏನಾದ್ರು ನೀವು ಶಾಲೆಗಳನ್ನ ಹಾಳು ಮಾಡ್ಬೇಕು ಅಂತ ಹೇಳಿ ಈ ತರ ಹುನ್ನಾರಗಳನ್ನ ನಡೆಸ್ತಾ ಇದ್ದೀರಾ. ಈಗ ಕೆ ಪಿ ಎಸ್ ಅಂತ ಮಾಡ್ತಾ ಇದ್ದೀರಾ, ಅವ್ರಿಗೆ ಸಿಕ್- ಸರಿಯಾದ ರೀತಿಯಲ್ಲಿ ಇದು ಗುಣಮಟ್ಟ ಶಿಕ್ಷಣ ಕೊಡ್ತೀರಾ? ನಿಮ್ಮ ಮೇಲೆ ನಂಬಿಕೆ ಇಡಬೇಕಾ ನಾವು? ಆ ಯಾವ ರೀತಿಯಲ್ಲಿ ನಂಬಿಕೆ ಇಡೋದು ನಿಮ್ಮನ್ನ? ಆ ನಾವು ನಾವು ಆ ಗುಣಮಟ್ಟ ಶಿಕ್ಷಣಕ್ಕೋಸ್ಕರ ನಾವು ಉಪವಾಸ ಸತ್ಯಾಗ್ರಹ ಮಾಡಿ ಹೋರಾಟ ಮಾಡ್ಬೇಕಾ? ಇದೇನ ನಿಮ್ ಯೋಗ್ಯತೆ? ಆ ನಿಮ್ಗೆ ಯಾವ ನೈತಿಕತೆ ಇದೆ ನಿಮ್ ಸರ್ಕಾರ ನಡೆಸೋದಕ್ಕೆ ನಿಮ್ಗೆ? ಆ ಸರ್ಕಾರ ಬಿಟ್ಟು ಇಳಿ ಸ್ವಾಮಿ, ನೈತಿಕತೆ ಬಂದ್ ಸರ್ ಸರ್ಕಾರ ಮಾಡ್ಲಿ. ಯಾವ ನೈ- ನೈತಿಕತೆ ಇದೆ ಸ್ವಾಮಿ ನಿಮ್ಗೆ? ಆ ಒಂದು ಗುಣಮಟ್ಟ ಶಿಕ್ಷಣ ಕೊಡೋ ಯೋಗ್ಯತೆ ಇಲ್ಲ ಅಂತಂದ್ರೆ ಯಾವ ರೀತಿ ಸರ್ಕಾರಗಳನ್ನ ನಡೆಸ್ತೀರಾ ಸ್ವಾಮಿ ನೀವು? ಆ ಈಗ ಈ ರೀತಿ ಗೋಗರಿಬೇಕು, ನಾವು ಉಪವಾಸ ಸತ್ಯಾಗ್ರಹ ಮಾಡ್ಬೇಕು ಸ್ವಾಮಿ ಶಿಕ್ಷಣ, ಒಳ್ಳೆ ಶಿಕ್ಷಣಕ್ಕೋಸ್ಕರ. ದಯವಿಟ್ಟು ಇದನ್ನ ಬಿಟ್ಟು ಸರ್ಕಾರಿ ಶಾಲೆಗಳನ್ನ ಉಳು ಉಳಿಸೋದ್ರ ಹತ್ರ ನೀವು ಗಮನ ಹರಿಸಿ ಸ್ವಾಮಿ, ಗಮನ ಹರಿಸಿ. ಇವು ದೇಶಕ್ಕೆ ಮುಖ್ಯವಾಗಿ ಬೇಕಾಗಿರೋದು ದೇಶ ಸಂಪಲ್ಭರಿತವಾಗಬೇಕು ಅಂತಂದ್ರೆ ಗುಣಮಟ್ಟ ಶಿಕ್ಷಣ, ಗುಣಮಟ್ಟ ಆರೋಗ್ಯ ಸ್ವಾಮಿ, ಬೇರೆ ಏನು ಅಲ್ಲ. ನಿಮ್ಮ ಬಿಟ್ಟಿ ಭಾಗ್ಯಗಳಲ್ಲ, ಗುಣಮಟ್ಟ ಶಿಕ್ಷಣ, ಗುಣಮಟ್ಟದ ಆರೋಗ್ಯ, ಇ- ಇದ್ರ ಬಗ್ಗೆ ಯೋಚನೆ ಮಾಡಿ ಸ್ವಾಮಿ. ನಮ್ಮ ಎಲ್ಲ ಇದೇ ತರ ಹೋರಾಡ್ಬೇಕು ಸ್ವಾಮಿ. ನಾವು ಈ ನಮ್ಮ ಸಮಯ ಎಲ್ಲ ಹಾಳು ಮಾಡ್ತಾ, ನಮ್ಮ ಆರೋಗ್ಯನ ಹಾಳು ಮಾಡ್ಕೊತಾ ಹೋರಾಟ ಮಾಡ್ತಾ ಕುತ್ಕೋಬೇಕು ಸ್ವಾಮಿ. ಇದಕ್ಕೆ ದೇಶಕ್ಕೆ ಹಾಳಾಗುತ್ತೆ, ಇದು ಉದ್ಧಾರ ಆಗಲ್ಲ. ದಯವಿಟ್ಟು ಶಿಕ್ಷಣದ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾ ನಾನು ಈ ವೇದಿಕೆಯಲ್ಲಿ ಅವಕಾಶ ಮ- ಮ- ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ, ಮತ್ತೆ ಈ ಮೂರು ದಿನಗಳ ಕಾಲ ಉಪವಾಸ ನಾನು ಮುಂದುವರಿಸ್ತೇನೆ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.